Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು 2024-25ನೇ ಸಾಲಿಗೆ ಸಂಬಂಧಪಟ್ಟಂಥ SSLC ಮಾದರಿ ಪ್ರಶ್ನೆ ಪತ್ರಿಕೆ ಎರಡನೇ ಈ ವಿಡಿಯೋದಲ್ಲಿ ನೋಡೋಣ. ವಿದ್ಯಾರ್ಥಿಗಳೇ, ಇದು ಸಂಕಲನಾತ್ಮಕ ಮೌಲ್ಯಮಾಪನ ಒಂದಕ್ಕೆ ಸಂಬಂಧಪಟ್ಟಿದ್ದಿದೆ. ವಿಷಯ ಗಣಿತ. ನಿಮ್ಗೆ ಗೊತ್ತಿರುವಂಥದ್ದೇ. ಇದಕ್ಕೆ 3 ಗಂಟೆ 15 ನಿಮಿಷ ಇರುತ್ತೆ. ಗರಿಷ್ಠ ಅಂಕಗಳು 80 ಇರ್ತದೆ. ಓಕೆ, ಈಗ ಮೇನ್ ಮೊದಲನೇ ಕ್ವಶನಲ್ಲಿ ಏನಿರ್ತದೆ, 8 ಅಬ್ಜೆಕ್ಟಿವ್ ಪ್ರಶ್ನೆಗಳಿರ್ತವೆ 8 ಅಂಕಕ್ಕೆ ವಿದ್ಯಾರ್ಥಿಗಳೇ. ಓಕೆ, ಈಗ ಒಂದೊಂದಾಗಿ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ನೋಡಿ, ಒಂದನೇ ಕ್ವಶನ್ ಏನಿದೆ ನೋಡಿ, 3, x 13 ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆ ಅಂತ ಕೇಳಿದ್ದಾರೆ. ಇದು ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ ಇದೆ. ಯಾವ ರೀತಿ ಬಿಡಿಸ್ತೀರ ಅಂತ ಈಗಾಗಲೇ ಲಾಸ್ಟ್ ವೀಡಿಯೋಗಳಲ್ಲಿ ಹೇಳಿದ್ದೀನಿ ನಾನು. ಮೊದಲನೇ ಮತ್ತು ಕೊನೆಯ ಪದ ಎರಡು ಕೂಡಿಸ್ರಿ, ಎರಡರಿಂದ ಭಾಗಿಸಿ. ಅಂದರೆ 3 ಪ್ಲಸ್ 13 ಮಾಡಿರಿ, ಬೈ 2 ಮಾಡಿದ್ರೆ ಏನು ಆನ್ಸರ್ ಬರ್ತೋ ಅದು ಸರಿ ಉತ್ತರ ಆಗಿರ್ತದೆ. ಯಾವುದು? ಬಿ ಆನ್ಸರ್ ಇಲ್ಲಿ ರೈಟ್ ಆಗ್ಬೋದು. ಓಕೆ, ನೀವು ಮಾಡಿ ಅದನ್ನು ಚೆಕ್ ಮಾಡಿ ನೋಡಬೇಕು. ನಾನು ಕ್ವಶನ್ಗಳನ್ನು ಹೇಳ್ತಾ ಹೋಗ್ತೀನಿ ವಿದ್ಯಾರ್ಥಿಗಳು, ಇವುಗಳನ್ನು ಬರೆದುಕೊಳ್ಳ್ರಿ, ನೀವು ಬಿಡಿಸೋದಕ್ಕೆ ಪ್ರಯತ್ನ ಮಾಡಿ, ನಿಮ್ಮ ಪರೀಕ್ಷೆಗೆ ತುಂಬ ಹೆಲ್ಪ್ ಆಗ್ಬೋದು. ಓಕೆ, ಎರಡನೇ ಕ್ವಶನ್ ನೋಡಿ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸಿದರೆ ಅವುಗಳ ಸರಿಯಾದ ಸಂಬಂಧವು. ಜೋಡಿ ರೇಖೆಗಳು ಒಂದು ಬಿಂದುವಿನಲ್ಲಿ ಇದೇ ರೀತಿ ಛೇದಿಸಿದರೆ ಏನಾಗಿರ್ತದೆ, ಯಾವ ಸಂಬಂಧ ಸರಿ ಅಂದರೆ a1 by a2 not equal to b1 by b2. ಇದು ಸಿ ಆಪ್ಷನ್ ಏನಾಗಿರ್ತದೆ, ರೈಟ್ ಆಗಿರ್ತದಲ್ವ, ಇದು ಗೊತ್ತಿದೆ ನಿಮಗೆ. ಕ್ವಶನ್ 3 ನೋಡಿದ್ರೆ 9 ಮತ್ತು 13ರ ಲಸ ಕಂಡುಹಿಡೀರಿ ಅಂತ ಹೇಳಿದರೆ ಲಸ ಕೇಳಿದ್ದಾರೆ. ಆಪ್ಷನ್ ಎದಲ್ಲಿ 117 ಇದೆ, ಬಿದಲ್ಲಿ 116 ಇದೆ, 9 ಇದೆ, ಇಲ್ಲಿ 13 ಇದೆ. 3, 9 ಮತ್ತು 13ರ ನೀವು ಅಪವರ್ತನವನ್ನು ಮಾಡಿರಿ, ಮಾಡಿ ಅದರ ಲಸ ಮಾಡಿದ್ರೆ ಎಷ್ಟಾಗ್ಬೋದು, 117 ಆಗುತ್ತೆ ನೋಡಿ ವಿದ್ಯಾರ್ಥಿಗಳೇ. ಇದನ್ನು ನೀವು ಕಂಡುಹಿಡಿಬೋದು. ಫೋರ್ತ್ ಕ್ವಶನ್ ನೋಡಿದ್ರೆ ಮೂಲ ಬಿಂದುವಿನಿಂದ ಇರುವ ದೂರ ಸೂತ್ರ ಕೇಳಿದ್ದಾರೆ. ದೂರ ಸೂತ್ರ ಯಾವುದು ನಿಮಗೆ? Square root of x square plus y square, x square minus y square, 2x plus 2y ಇದೆ. ಯಾವುದು ಸರಿ ಇದೆ ಇಲ್ಲಿ? ಆಪ್ಷನ್ ಎ ನಮಗೆ ಸರಿ ಉತ್ತರ ಆಗ್ತದೆ ನೋಡಿರಿ. ಈಗ ಕ್ವಶನ್ ಫಿಫ್ತ್ ನೋಡ್ರಿ, ತ್ರಿಭುಜ ABCಯಲ್ಲಿ ಡಿ ಸಮಾಂತರ BC, AD 1.5 centimetre, DB 3 centimetre, AE 1 centimetre ಆದರೆ ECಯ ಉದ್ದ ಕಂಡುಹಿಡಿರಿ ಅಂತ ಲಾಸ್ಟ್ ವೀಡಿಯೋದಲ್ಲಿ ಇದನ್ನು ಹೇಳ್ಕೊಟ್ಟಿದ್ದೀನಿ ನಾನು. ಯಾವ ಸೂತ್ರ? ತೇಲ್ಸನ್ ನಿಯಮದ ಪ್ರಕಾರ ಮಾಡಬೇಕು. ಇಲ್ಲಿ AD by DB equal to AE by EC ಮಾಡಿದ್ರೆ ಅದರ ಅಳತೆ ಏನು ಬರ್ತದೆ, ಅನುಪಾತದ್ದು 2 ಸೆಂಟಿಮೀಟ್ರ್ ಬರ್ತದೆ. ಸಿಕ್ಸ್ತ್ ಕ್ವಶನ್ ನೋಡಿದ್ರೆ ಒಂದು ಘನ ಬಹುಪದೋಕ್ತಿ ಡಿಗ್ರಿ ಅಂತ ಕೇಳಿದೆ. ಘನ ಬಹುಪದೋಕ್ತಿ ಡಿಗ್ರಿ ಏನಾಗಿರ್ತದೆ ಹೇಳ್ರಿ, 3 ಆಗಿರ್ತದೆ. ವರ್ಗ ಬಹುಪದೋಕ್ತಿ ಏನಾಗಿತ್ತಂದರೆ ಅದರ ಡಿಗ್ರಿ 2 ಆಗಿರ್ತದೆ. ಹಾಗಾಗಿ ಇಲ್ಲಿ ಆಪ್ಷನ್ ಯಾವುದು ನಮಗೆ ಸಿ ಆಪ್ಷನ್ ಇದೆ ನೋಡಿ, ಇದು 3 ಸರಿ ಉತ್ತರ ಆಗ್ತದೆ. ಈಗ ಕ್ವಶನ್ ನಂಬರ್ 7 ನೋಡಿದ್ರೆ 3, 4 ಬಿಂದುವಿನಿಂದ ಎಕ್ಸ್ ಅಕ್ಷಕ್ಕೆ ಇರುವ ದೂರ ಅಂತ ಕೇಳಿದ್ದಾರೆ. ಇದು ಎಕ್ಸ್ ಅಕ್ಷದ್ದು, ಇದು ವಾಯ್ ಅಕ್ಷದ. ಎಕ್ಸ್ ಅಕ್ಷದಿಂದ ದೂರ ಅಂದಾಗ ಏನು ಮಾಡಬೇಕು ನೀವು, ವಾಯ್ನ ಬೆಲೆಯನ್ನು ತೆಗೆದುಕೊಳ್ಬೇಕಂತ ಹೇಳಿದ್ದೀವಲ್ವ. ಹಾಗಾದರೆ ವಾಯ್ ಬೆಲೆ ಎಷ್ಟಿದೆ ನೋಡಿ, ಇಲ್ಲಿ 4 ಇದೆ. ಹಾಗಾಗಿ ಆಪ್ಷನ್ 4, ಆಪ್ಷನ್ ಏನಿದೆ 4 ಮಾನಗಳನ್ನು, ಇದು ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಏಯ್ತ್ ಕ್ವಶನ್, ವರ್ಗ ಸಮೀಕರಣದ ಆದರ್ಶ ರೂಪ ಕೇಳಿದ್ದಾರೆ. ವರ್ಗ ಸಮೀಕರಣ ಆದರ್ಶ ರೂಪ ಗೊತ್ತಿರಬೇಕು. ಅದು ax square plus bx plus c equal to 0 ಇರಬೇಕು ನಮಗೆ. ಆಪ್ಷನ್ ಸಿ ನಮಗೆ ಸರಿ ಉತ್ತರ ನೋಡಿ.
ಓಕೆ, ಈ ರೀತಿ ಅಬ್ಜೆಕ್ಟಿವ್ 8 ಪ್ರಶ್ನೆಗಳಾಗ್ತವೆ. ಇನ್ನು 8 ಪ್ರಶ್ನೆಗಳು 1 ಮಾರ್ಕ್ಸಿಗಿದೆ ನೋಡಿ ವಿದ್ಯಾರ್ಥಿಗಳು. ಇಲ್ಲಿ ಎರಡನೇ ಮೇನ್ ಕ್ವಶನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕ್ವಶನ್ ಹೇಳ್ತಾ ಹೋಗ್ತೀನಿ, ನೀವು ಬರ್ಕೋತೀರ ಬರ್ಕೊಳ್ರಿ ಅಥವಾ ಬಿಡಿಸೋಕೆ ಟ್ರೈ ಮಾಡಿ. 9ನೇ question, P of x equal 2x cube plus 4x ಘಾತ 4 ಮೈನಸ್ ಎಕ್ಸ್ ಪ್ಲಸ್ 2 ಈ ಬಹುಪದಕ್ಕೆ ಡಿಗ್ರಿ ಬರೆಯಿರಿ ಅಂತೇಳಿ. ಡಿಗ್ರಿ ಬರೆಯಿ ಅಂತಂದಾಗ ನೀವೇನು ನೋಡಬೇಕು, ಎಕ್ಸ್ನ ಗರಿಷ್ಠ ಘಾತವನ್ನು ನೋಡಬೇಕು. ಎಕ್ಸ್ ಇದೆ ಚರಾಕ್ಷರ, ಅದರ ದೊಡ್ಡ ಘಾತ ಯಾವುದಿದೆ ನೋಡಿ, ಇಲ್ಲಿ 3 ಇದೆ, ಇಲ್ಲಿ 4 ಇದೆ. ಹಾಗಾಗಿ ಇದರ ಡಿಗ್ರಿ ಎಷ್ಟಾಗ್ತದೆ? 4. ಡಿಗ್ರಿ 4 ಅಂತ ಬರೀರಿ ಸಾಕು ನೀವು ಆನ್ಸರ್. ಡಿಗ್ರಿ 4 ಅಂತ ಬರೆದ್ರೆ ಸರಿ ಉತ್ತರ. 10 ಕ್ವಶನ್, ಬಾಕೋಬ ನಿಯಮವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಬಾಕೋಬ ಅಂದ್ರೇನು? ಬಾಹು ಕೋನ ಬಾಹು ಅಂದರೆ ಎರಡು ತ್ರಿಭುಜಗಳಲ್ಲಿ ಎರಡು ಬಾಹುಗಳು ಮತ್ತು ಒಂದು ಕೋನ ಸಮ ಆದರೆ ಎರಡು ತ್ರಿಭುಜಗಳೇನಾಗಿರ್ತವೆ? ಸಮರೂಪ ಆಗಿರ್ತವೆ ಅನ್ನುವಂಥ ನಿಯಮ ಬರಿಬೇಕು ನೀವು ಇದು. ಈಗ 11ನೇ ಕ್ವಶನ್ ನೋಡಿದ್ರೆ 81ರ ಅವಿಭಾಜ್ಯ ಅಪವರ್ತನವನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ 81ಕ್ಕೆ ಅವಿಭಾಜ್ಯ ಅಪವರ್ತನ ಮಾಡೋದು ಗೊತ್ತದಲ್ಲ ನಿಮಗೆ, ಈ ರೀತಿ ಇದು ಅವಿಭಾಜ್ಯ ಅಪವರ್ತನವನ್ನು ಕಂಡುಹಿಡಿಯಿರಿ. ನೆಕ್ಸ್ಟು 12ನೇ ಕ್ವಶನ್, ಎರಡು ಚರಾಕ್ಷರಗಳಿರುವ ಸಮೀಕರಣಗಳ ಜೋಡಿಗಳು ಸಮಾಂತರವಾಗಿದ್ದರೆ ಅವು ಹೊಂದಿರುವ ಪರಿಹಾರಗಳ ಸಂಖ್ಯೆ ಅಂತ ಕೇಳ್ತಾನೆ. ಈ ರೀತಿ ಎರಡು ಜೋಡಿಗಳು ಸಮಾಂತರ ಆಗಿದ್ದರೆ ಪರಿಹಾರ ಎಷ್ಟಿರ್ತವೆ ಹೇಳ್ರಿ? ವೆರಿ ಗುಡ್, ಯಾವುದೇ ಪರಿಹಾರ ಇಲ್ಲ ಅಂತ ಬರಿಬೇಕಿಲ್ಲಿ. 13ನೇ ಕ್ವಶನ್ ನೋಡಿ, 6 4 2 ಸಮಾಂತರ ಶ್ರೇಣಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ. ಭಾಳ ಸುಲಭವಾಗಿದೆ. ಡಿ ಕಂಡುಹಿಡಿಬೇಕಂದ್ರೆ A2 minus A1 ಮಾಡ್ಬೇಕಂದ್ರೆ 4 ಮೈನಸ್ 6 ಮಾಡ್ತಾರೆ ಎಷ್ಟಾಗ್ತದೆ? -2 ಬರ್ತದೆ. ಯಾಕೆ 6ರಲ್ಲಿ 4 ಕಳೆದ್ರೆ 2 ಆಗ್ತದೆ, ದೊಡ್ಡ ಸಂಖ್ಯೆ ಮೈನಸ್ ಇರೋದ್ರಿಂದ -2 ಬರೀಬೇಕು. 14 question, x square minus 5x equal 0 ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ರೆ, ಮೂಲಗಳಂದಾಗ ಯಾವ ರೀತಿ ಕಂಡುಹಿಡಬೇಕು ನಿಮಗೆ ಗೊತ್ತಿದೆ. X square minus 5x equal to 0, ಅದರಲ್ಲಿ ಎರಡರಲ್ಲಿ ಎಕ್ಸ್ ಕಾಮನ್ ಇದೆ, ಎಕ್ಸ್ ಹೊರಗೆ ತೆಗೆದುಕೊಂಡ್ರೆ x minus 5 equal to 0 ಆಗ್ತದೆ. ಇದು ಎಕ್ಸಿಗೆ 0 ಸಮ ಮಾಡಿರಿ, or x equal to x minus 5 equal to 0 ಆದರೆ ಎಕ್ಸ್ ಈಕ್ವಲ್ ಟು 5 ಆಗ್ತದೆ. ಈ ರೀತಿ ಮೂಲಗಳನ್ನು ಕಂಡುಹಿಡಿಬೇಕು. ಓಕೆ, ಈ 15 ಕ್ವಶನ್ ನೋಡಿದ್ರೆ x square plus 8x plus 15 equal to 0 ಈ ಬಹುಪದೋಕ್ತಿ ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಶೂನ್ಯತೆಗಳ ಗುಣಲಬ್ಧದ ಸೂತ್ರ ಇದೇನಿದೆ ನಿಮ್ಗೆ ಗೊತ್ತಿದೆಯಲ್ಲ, ಗುಣಲಬ್ಧದ್ದು ಸಿ ಬೈ ಎ ಇದೆ ನೋಡಿ, ಸಿ ಬೈ ಎ ಮಾಡಿರಿ. ಸಿ ಎ ಬೆಲೆ ಏನದು 15 ಅದ, ಎ ಬೆಲೆ ಎಷ್ಟದ 1 ಅದ ನೋಡಿ. ಅಂದ್ರೆ 15 ಬೈ 1 ಅಂದರೆ ಎಷ್ಟು ಬರ್ತದೆ ಆನ್ಸರ್? 15 ಬರ್ತದೆ ನೋಡಿ. ಇದು ಗುಣಲಬ್ಧ. 16 ಕ್ವಶನ್, ಒಂದು ಸಮಾಂತರ ಶ್ರೇಣಿಯ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳಿದ್ದಾನೆ. ಮೊತ್ತ ಕಂಡುಹಿಡಿಯುವ ಸೂತ್ರ ಭಾಳ ಸುಲಭ ಇದೆ. ಎಸ್ ಎನ್ ಸೂತ್ರ ಬರೀತಿರಲ್ಲ, n by 2 into 2a plus bracket n minus 1 into d. ಈ ಸೂತ್ರ ಬರೆದ್ರೆ ನಿಮಗೆ 1 ಮಾರ್ಕ್ಸ್ ಸಿಗುತ್ತದೆ ವಿದ್ಯಾರ್ಥಿ. ಒಟ್ಟು 8 ಪ್ರಶ್ನೆಗಳು, 8 ಅಂಕ. ಓಕೆ, ಇದು 1 ಅಂಕದ ಮುಗಿತದೆ ಇಲ್ಲಿಗೆ. ನೆಕ್ಸ್ಟ್ ಈಗ ಥರ್ಡ್ ಮೇನ್ ಕ್ವಶನ್ನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. 8 ಪ್ರಶ್ನೆಗಳಿರ್ತವೆ, 2 ಅಂಕಕ್ಕೆ 16 ಅಂಕ ಆಗ್ತದೆ. ಓಕೆ, ಈ ಪ್ರಶ್ನೆಗಳಿಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ವಿದ್ಯಾರ್ಥಿಗಳೇ, ಇವುಗಳನ್ನ ನೀವೇ ಸಾಲ್ವ್ ಮಾಡ್ಕೊತಾ ಹೋಗಬೇಕು. ಇದು 17ನೇ ಕ್ವಶನ್ ನೋಡಿ, 3, 7 11 ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಈಗಾಗಲೇ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ ಯಾವ ರೀತಿ ಕಂಡುಹಿಡಿಬೇಕಂತ, ಅದನ್ನು ಬಿಡಿಸಬೇಕು. 18ನೇ ಕ್ವಶನ್ ಸಹ ಈಗ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ ನೋಡಿ, ಇದು ಯಾವ ರೀತಿ ಬಿಡಿಸ್ಬೇಕಂದ್ರೆ AD by DB equal to AE by EC ಮಾಡಿರಿ, ಇದರ ಅಳತೆ ಏನಂತ ಗೊತ್ತಾಗ್ತದೆ ನಮಗೆ.
ನೆಕ್ಸ್ಟು 19ನೇ ಕ್ವಶನ್ ಏನಿದೆ ನೋಡಿ, 2x plus y equal 11 ಮತ್ತು x minus y equal 1 ಈ ರೇಖಾತ್ಮಕ ಸಮೀಕರಣ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳಿದ್ದಾರೆ. ಭಾಳ ಸುಲಭವಾಗಿ ನೀವು ವರ್ಜಿಸುವ ಸಮೀಕರಣ 1 ಮತ್ತು ಸಮೀಕರಣದ 2 ಅಂತ ತೆಗೆದುಕೊಂಡು ಇಲ್ಲಿ ಪ್ಲಸ್ ವೈ ಮೈನಸ್ ವೈ ಇರೋದ್ರಿಂದ ಎರಡು ಕ್ಯಾನ್ಸಲ್ ಆಗ್ತವೆ. ನೀವು ಸುಲಭವಾಗಿ ವರ್ಜಿಸುವ ವಿಧಾನದಿಂದ ಇದನ್ನು ಬಿಡಿಸ್ಬೋದು ನೋಡಿ. ಈ 20 ಕ್ವಶನ್ ನೋಡಿದ್ರೆ 510 ಮತ್ತು 92ರ ಮಸ ಮತ್ತು ಲಸಗಳನ್ನು ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಅವಿಭಾಜ್ಯ ಅಪವರ್ತನ ಮಾಡಬೇಕು. 510ಕ್ಕೆ ಮತ್ತು ಯಾವುದು 92ಕ್ಕೆ ನೀವು ಅಪವರ್ತನವನ್ನು ಕಂಡುಹಿಡ್ಕೊಂಡು ಅದರ ಮಸ ಮತ್ತು ಲಸವನ್ನು ಕಂಡುಹಿಡಿಯಿರಿ. ಇದು ಮಾಡ್ತಿರ್ತಾನೆ, ಅಪವರ್ತನ ಮಾಡಿ. ನೆಕ್ಸ್ಟ್ 21 ಕ್ವಶನ್, ಶೂನ್ಯತೆಗಳ ಮೊತ್ತ -3 ಮತ್ತು ಗುಣಲಬ್ಧ 2 ಆಗಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿರ್ತಾನೆ ನೋಡಿ. ಮೊತ್ತ ಕೊಟ್ಟಿನ minus b by a equal to ನೀವೇನು ಮಾಡಬೇಕು, 3ಕ್ಕೆ ಸಮ ಮಾಡ್ಕೋಬೇಕು. ಗುಣಲಬ್ಧ ಅಂದರೆ ಸಿ ಬೈ ಎನ ಏನು ಮಾಡಬೇಕು, 2ಕ್ಕೆ ಸಮ ಮಾಡಿಕೊಂಡು ಇವುಗಳ ವರ್ಗ ಬಹುಪದೋಕ್ತಿಯನ್ನು ರಚನೆ ಮಾಡಬೇಕು ನೋಡಿ. ಇದು ಅಭ್ಯಾಸದಲ್ಲಿ ಇದೇ ಪ್ರಶ್ನೆ ಪ್ರಾಕ್ಟೀಸ್ ಮಾಡಬೇಕು. ನೀವು ಟ್ರೈ ಮಾಡಿ ನೋಡಿ ಕೇಸಿ ನೋಡಿ ಟ್ರೈ ಮಾಡ್ತಿರ್ತಾನೆ. ಓಕೆ, 22 ಕ್ವಶನ್ ನೋಡಿದ್ರೆ ಎ ಬಿಂದು ಇದೆ 3, 6 ಒಂಬತ್ತನೇದು, ಬಿ 7, 8 ಬಿಂದುಗಳನ್ನು ಸೇರಿಸುವ ಮಧ್ಯ ಬಿಂದು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮಧ್ಯ ಬಿಂದು ನಿರ್ದೇಶಾಂಕ ಸೂತ್ರ ಇದೆಯಲ್ಲ, x1 plus x2 by 2 ಹಾಗೆ y1 plus y2 by 2 ಇದೆಯಲ್ಲ, ಈ ಸೂತ್ರವನ್ನು ಬಳಸ್ಕೊಂಡು ಇದರ ಒಂದು ಮಧ್ಯ ಬಿಂದುವನ್ನು ನಿರ್ದೇಶಾಂಕಗಳನ್ನು ನೀವು ಕಂಡುಹಿಡಿಯಬೇಕಾಗ್ತದೆ. ನೆಕ್ಸ್ಟ್ 23 ಕ್ವಶನ್, 5 - √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಿದೆ ನೋಡಿ. ಇದ್ಯಾವುದು ವಾಸ್ತವ ಸಂಖ್ಯೆಗಳಲ್ಲಿ ಕೇಳಿರುವಂಥದ್ದೊಂದು ಭಾಳ ಸುಲಭವಾಗಿದೆ, ಅದನ್ನು ನೀವು ಟ್ರೈ ಮಾಡಿ ಪ್ರಾಕ್ಟೀಸ್ ಮಾಡಿರಿ. Next 24th question, x square plus 7x plus 10 equal to 0 ಅಪವರ್ತನ ವಿಧಾನದ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಅಪವರ್ತನ ವಿಧಾನ ಹೇಳಿಕೊಟ್ಟಿದ್ದೀವಲ್ಲ, ಗುಣಾಕಾರ ಮಾಡಿದ್ರೆ ಅಷ್ಟು 10 ಬರಬೇಕು, ಕೂಡಿಸಿ ಅಥವಾ ಕಳೆದ್ರೆ 7 ಬರುವಂಥ ಆ ರೀತಿ ಅಪವರ್ತನವನ್ನು ನೀವು ಬರೆದುಕೊಂಡು ಇದು ಅಪವರ್ತನ ವಿಧಾನದ ವರ್ಗಮೂಲ ಕಂಡುಹಿಡಬೇಕು ನೋಡಿರಿ, ಮೂಲಗಳನ್ನು ಕಂಡುಹಿಡಿಬೇಕು. ಓಕೆ ಸರ್, ಇದು ಎಷ್ಟು 2 ಅಂಕದ 8 ಪ್ರಶ್ನೆಗಳು ಮುಗಿತವೆ. ಈಗ ಒಂಬತ್ತನೇ ಇದರಲ್ಲಿ 9 ಪ್ರಶ್ನೆಗಳೇನಾಗಿರ್ತವೆ, 3 ಅಂಕಕ್ಕಿರ್ತವೆ, 27 ಅಂಕ. ಇದು ಫೋರ್ತ್ ಮೇನ್ನಲ್ಲಿದೆ ನೋಡಿ. ಈ ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ ಅಂತ 3 ಅಂಕದ ಪ್ರಶ್ನೆಗಳಿರ್ತವೆ ವಿದ್ಯಾರ್ಥಿಗಳಿವೆಲ್ಲ ನೋಡ್ತಾರೆ ಇವು. 25th question ನೋಡಿದ್ರೆ ಒಂದು ಸಮಾಂತರ ಶ್ರೇಣಿ 11ನೇ ಪದ 38, 16ನೇ ಪದ 73 ಆದರೆ 31ನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದು ಸಮಾಂತರ ಶ್ರೇಣಿಯಲ್ಲಿ ಬರುವಂಥ ಒಂದು ಸಮಸ್ಯೆ ಆಗಿದೆ. ಈ ಥರದ ಸಮಸ್ಯೆ ನೀವು ಟ್ರೈ ಮಾಡಿದ್ರೆ ನಿಮಗೆ 3 ಅಂಕಕ್ಕೆ ಬರುವಂಥ ಲೆಕ್ಕಗಳು ಬಿಡಿಸ್ಲಿಕ್ಕೆ ಸುಲಭ ಆಗ್ತದೆ ನೋಡಿ. ನೆಕ್ಸ್ಟ್ 26th question ನೋಡಿದ್ರೆ A -1, 7 B 4, -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು AB ಮೇಲಿನ ಒಂದು ಬಿಂದುವು 2:3 ಅನುಪಾತದಲ್ಲಿ ಆಂತರಿಕವಾಗಿ ವಿಭಾಗಿಸಿದರೆ ಆ ಬಿಂದು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನೊಂದು ಅದಕ್ಕೆ ಚಾಯ್ಸ್ ಕ್ವಶನ್ ಇದೆ. ಇದು ನೀವು ಭಾಗ ಪ್ರಮಾಣ ಸೂತ್ರವನ್ನು ಉಪಯೋಗಿಸಿಕೊಂಡು ಇದನ್ನು ಮಾಡಿದ್ರೆ ನಿಮಗೆ ಸುಲಭವಾಗಿ 3 ಅಂಕ ಬರ್ತದೆ. ಇದು ನಿರ್ದೇಶಾಂಕ ರೇಖಾಗಣಿತದಲ್ಲಿದೆ ನೋಡಿ ವಿದ್ಯಾರ್ಥಿಗಳೇ, ಪ್ರಾಕ್ಟೀಸ್ ಮಾಡಿರಿ. 27 ಕ್ವಶನು, √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ವಾಸ್ತವ ಸಂಖ್ಯೆಗಳ ಅಧ್ಯಾಯದಲ್ಲಿ ಬರುವಂಥದ್ದು. ನೆಕ್ಸ್ಟ್ ಇನ್ನೊಂದು 28 ಕ್ವಶನು ಇದೇ ಇದೆ, ವಾಸ್ತವ ಸಂಖ್ಯೆಗಳಲ್ಲಿ ಇದೆ ನೋಡಿ. 12 ಮತ್ತು 15 ಈ ಸಂಖ್ಯೆಗಳ ಮಸ ಮತ್ತು ಲಸ ಕಂಡುಹಿಡಬೇಕು. ಕಂಡುಹಿಡಿದು ಲಸ ಇಂಟು ಮಸ ಈಕ್ವಲ್ ಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ ಅಂತೇಳಿದೆ. ಈ ಲೆಕ್ಕ ಮಾಡಿದ್ದೀರಲ್ಲ, ಸಾಕಷ್ಟು ಮಾಡಿದ್ದೀರಿ, ತುಂಬ ಈಸಿ ಇದೆ. ಎರಡು ಲೆಕ್ಕಗಳನ್ನು ಬಿಡಿಸ್ಬೇಕು ನೋಡಿ. 3 ಅಂಕ 3 ಅಂಕ ಭಾಳ ಸುಲಭವಾಗಿ ಪಡ್ಕೊಳ್ಬೋದು.
ನೆಕ್ಸ್ಟು 29 ಕ್ವಶನ್, ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚಾಗಿರುವ ಆಯತಾಕಾರದ ಒಂದು ಹೂದೋಟದ ಸುತ್ತಳತೆ ಅರ್ಧವು 36 ಮೀಟರ್, ಹೂದೋಟದ ಅಳತೆಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇದು ಮಾಡ್ತಿರೋದು ಹೇಳಿಕೆ ರೂಪದ ಲೆಕ್ಕ ಇದೆ ಇದು, ಇದನ್ನು ಬಿಡಿಸ್ಬೋದು ನೀವು. 30 ಕ್ವಶನ್ ನೋಡಿ, x square plus 5x plus 6 ವರ್ಗ ಬಹುಪದದ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಇದು ಅಪವರ್ತನ ವಿಧಾನದಿಂದ ಏನು ಮಾಡಿ ಶೂನ್ಯತೆ ಕಂಡುಹಿಡ್ರಿ, ಕಂಡುಹಿಡಿದು ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ಏನು ಮಾಡಬೇಕು ಇಲ್ಲಿ ತಾಳೆ ನೋಡಬೇಕು. Next 31 question, k x into x minus 2 plus 6 equal 0 ವರ್ಗ ಸಮೀಕರಣ ಎರಡು ಸಮನಾದ ಮೂಲಗಳನ್ನು ಹೊಂದಿದ್ದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ಶೋಧಕ ಏನಾಗ b square minus 4ac ಏನು ಮಾಡ್ಬೇಕು ನೀವು ಇಲ್ಲಿ ಈಕ್ವಲ್ ಟು 0 ಅಂತ ತೆಗೆದುಕೊಂಡು ಕೆ ಬೆಲೆಯನ್ನು ಕಂಡುಹಿಡಿಬೇಕು ನೋಡಿ. ಭಾಳ ಸುಲಭವಾಗಿ ಇದನ್ನು ಬಿಡಿಸ್ಬೋದು. ಇದು 3 ಅಂಕ ಬರ್ತದೆ ನೋಡಿ ವಿದ್ಯಾರ್ಥಿಗಳು ಇದಕ್ಕೆ. ನೆಕ್ಸ್ಟ್ 32 ಕ್ವಶನ್, 90 ಸೆಂಟಿಮೀಟರ್ ಎತ್ತರವಿರುವ ಹುಡುಗಿಯೊಬ್ಬಳು 1.2 ಮೀಟರ್ ಪರ್ ಸೆಕೆಂಡ್ ಜವದಲ್ಲಿ ಒಂದು ದೀಪದ ಕಂಬವೊಂದರ ಬುಡದಿಂದ ಹೊರ ನಡೆಯುತ್ತಿದ್ದಾಳೆ. ದೀಪವು ನೆಲದಿಂದ 3.6 ಮೀಟರ್ ಎತ್ತರದಲ್ಲಿದ್ದರೆ 4 ಸೆಕೆಂಡ್ ನಂತರ ಅವಳ ನೆರಳಿನ ಉದ್ದವೇನು ಅಂತ ಕೇಳಿದ್ದಾರೆ. 32 ಕ್ವಶನ್ ಇದು. ನೆಕ್ಸ್ಟು 33 ಕ್ವಶನಲ್ಲಿ 1, 2, 4, y, x, 6 ಮತ್ತು 3, 5 ಬಿಂದುಗಳು ಒಂದು ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾದರೆ ಎಕ್ಸ್ ಮತ್ತು ವೈಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇವೆರಡು ಸ್ವಲ್ಪ ಡಿಫಿಕಲ್ಟ್ ಆಗ್ತಾವೆ, ಪ್ರಾಕ್ಟೀಸ್ ಮಾಡಬೇಕು ನೀವು. ನೋಡಿ ಬುಕ್ ನೋಡಿ ಪ್ರಾಕ್ಟೀಸ್ ಮಾಡಿರಿ, ಈಸಿ ಆಗ್ತದೆ. ಓಕೆ, ಈಗ ಮೇನಾಗಿ ನೀವು ಬಂದರೆ 4 ಅಂಕದ ಪ್ರಶ್ನೆಗಳು ಇರ್ತವೆ ವಿದ್ಯಾರ್ಥಿಗಳೇ. 4 ಪ್ರಶ್ನೆಗಳು, ಒಟ್ಟು 16 ಪ್ರಶ್ನೆ, 16 ಅಂಕಕ್ಕೆ. ಓಕೆ, ಅದರಲ್ಲಿ ಮುಖ್ಯವಾಗಿ ಒಂದು ಗ್ರಾಫ್ ಇರ್ತದೆ. ಯಾವುದು 34ನೇ ಪ್ರಶ್ನೆ ನೋಡಿ, ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗೆ ನಕ್ಷೆ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಓಕೆ, ಇದು ನಕ್ಷೆ ವಿಧಾನದಿಂದ ಕಂಡುಹಿಡಿಬೇಕು ಗ್ರಾಫ್ ಬಿಡಿಸ್ಲಿಕ್ಕೆ. ಇನ್ನೊಂದು 35th question ಸಮಾಂತರ ಶ್ರೇಣಿಯಲ್ಲಿದೆ ನೋಡಿ. ಒಂದು ಸಮಾಂತರ ಶ್ರೇಣಿಯ ಮೊದಲ 9 ಪದಗಳ ಮೊತ್ತವು 144 ಆಗಿದೆ ಮತ್ತು ಇದರ 9ನೇ ಪದವು 28 ಆದಾಗ ಈ ಸಮಾಂತರ ಶ್ರೇಣಿಯ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ. ಈ ರೀತಿ ಹೇಳಿಕೆ ರೂಪದ ಪ್ರಶ್ನೆಗಳು ಕೇಳ್ತಾರೆ ಸಮಾಂತರ ಶ್ರೇಣಿಯಲ್ಲಿ. 36 ನೋಡಿದ್ರೆ ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು 528 ಮೀಟರ್ ಸ್ಕ್ವೇರ್ ಆಗಿದೆ. ನಿವೇಶನದ ಉದ್ದವಾದ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಈ ಒಂದು ಪ್ರಶ್ನೆ ಇದೆ. ನೆಕ್ಸ್ಟ್ 37ರಲ್ಲಿ 1, 7, 4, 2, -1, -1 ಮತ್ತು -4, 4 ಬಿಂದುಗಳನ್ನು ಚೌಕದ ಶೃಂಗಗಳೆಂದು ತೋರಿಸಿ ಅನ್ನುವಂಥದ್ದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರ್ತದೆ. ನೆಕ್ಸ್ಟ್ ಇನ್ನೊಂದು ಮೇನ್ ಕ್ವಶನ್ 5 ಅಂಕದ ಪ್ರಶ್ನೆ ಇದೆ. ಅದು ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ, ಆದ್ದರಿಂದ ತ್ರಿಭುಜಗಳು ಸಮರೂಪವಾಗಿರುತ್ತವೆ ಎಂದು ಸಾಧಿಸಿ. ಇದು ಯಾವುದಿದು ಪ್ರಮೇಯ ಇದೆ ವಿದ್ಯಾರ್ಥಿಗಳು, ತ್ರಿಭುಜಗಳ ಅಧ್ಯಾಯದಿಂದ ಪ್ರಮೇಯ ಬರ್ತದೆ. ಅಂದರೆ 5 ಅಂಕದ ಒಂದು ಪ್ರಮೇಯ ಇರ್ತದೆ ಕಂಪಲ್ಸರಿಯಾಗಿ ಮತ್ತು 4 ಅಂಕದ ಒಂದು ಗ್ರಾಫ್ ಇರ್ತದೆ. ಓಕೆ, ಇವುಗಳನ್ನು ಮಾಡ್ತೀವಿ. ಮತ್ತು ಸಮಾಂತರ ಶ್ರೇಣಿಯಲ್ಲಿ 4 ಅಂಕದ ಪ್ರಶ್ನೆಗಳು ಕೇಳ್ತಾರೆ. ನಿಮಗೆ 5 ಅಂಕದಲ್ಲಿ ಗ್ರಾಫ್ನು ಕೇಳ್ಬೋದು ಅಥವಾ ತ್ರಿಭುಜದ ಏನು ಪ್ರಮೇಯ ಇದೆಯಲ್ಲ ಇದು 4 ಅಂಕಕ್ಕೂ ಸಹ ಕೇಳ್ಬೋದು ವಿದ್ಯಾರ್ಥಿಗಳು. ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಪರೀಕ್ಷೆಯಲ್ಲಿ ತುಂಬ ಸುಲಭವಾಗಿ ಅಂಕಗಳನ್ನು ಪಡಿಬೋದು ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದರೆ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.